ಈ ಬಾರಿಯ SSLC ಪರೀಕ್ಷೆಯಲ್ಲಿ 625ಕ್ಕೆ 624 ಅಂಕವನ್ನು ಗಳಿಸಿದಂತಹ ಪ್ರಗತಿ ಆಂಗ್ಲ ಮಾಧ್ಯಮ ಶಾಲೆಯ ಹನ್ಸಿಕಾ ಅವರು ನಮ್ಮ ಜೊತೆಗಿದ್ದಾರೆ. ಮೊದಲನೇದಾಗಿ ಅಭಿನಂದನೆಗಳು.
Thank you.
ನೀವು 625ಕ್ಕೆ 624 ಬರ್ತದೆ ಅಂತ ಹೇಳಿ ನಿರೀಕ್ಷಿಸಿದ್ರ?
ಹಾ, ನಾನು 625 ಬರ್ತದೆ ಅಂತ ಅನ್ಕೊಂಡಿದ್ದೆ. 1 ಮಾರ್ಕ್ ಹೋಗಿದ್ದೆ ಈಗ.
ಒಂದ್ ಮಾರ್ಕ್ ಯಾವ್ದ್ರಲ್ಲಿ, ಯಾವ ಸಬ್ಜೆಕ್ಟ್?
ಸೈನ್ಸ್ ಅಲ್ಲಿ.
ಸೈನ್ಸ್ ಅಲ್ಲಿ. ಒಂದು ಗೊತ್ತಿದ್ದು ಮಾಡಿದ ಮಿಸ್ಟೇಕ್ ಏನು, ಹೀಗೆ ಅನ್ಎಕ್ಸ್ಪೆಕ್ಟೆಡ್ ಅದೊಂದು?
ಅನ್ಎಕ್ಸ್ಪೆಕ್ಟೆಡ್.
ಓಕೆ, ಸೊ ಎಷ್ಟನೇ ಕ್ಲಾಸ್ ನೀವು ಪ್ರಗತಿ ಶಾಲೆಯಲ್ಲಿ ಕಲಿತಾ ಇದ್ರಿ?
ನಾನು LKGಯಿಂದ 10th ತನಕ ಇಲ್ಲೇ ಕಲ್ತಿದ್ದೇನೆ.
LKG. ಹಾಗಾದ್ರೆ 12 ವರ್ಷ ನೀವು ಪ್ರಗತಿಯಲ್ಲಿದ್ರಿ. ಸೊ 10th ಅಂತ ಹೇಳುವಾಗ ಒಂದು ಸ್ಟಡೀಸ್ ಎಲ್ಲ ತುಂಬಾ ಇರ್ತದೆ. ಸೊ ಹೇಗಿತ್ತು ನಿಮ್ಮ ಪ್ರಿಪರೇಷನ್ ಒಂದು ಬೋರ್ಡ್ ಎಕ್ಸಾಮ್ಗೆ?
ಪ್ರಿಪರೇಷನ್ ಡೈಲಿ ನಾನು ಸ್ಟಡಿ ಮಾಡ್ತಿದ್ದೆ. ಸ್ಕೂಲಲ್ಲಿ ಟೀಚರ್ಸ್ ಎಂತ ಹೇಳ್ತಾರೆ ಅದನ್ನ ಕಾನ್ಸಂಟ್ರೇಟೆಡ್ ಆಗಿ ಕೇಳ್ತಿದ್ದೆ. ಮತ್ತೆ ಇವತ್ತು ಮಾಡಿದ ಲೆಸನ್ಸ್ನ ಇವತ್ತಿಗೆ ಕಂಪ್ಲೀಟ್ ಮಾಡ್ತಿದ್ದೆ. ಹಾಗೆ ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ಸ್ನೆಲ್ಲ ಕಲೆಕ್ಟ್ ಮಾಡಿ ಅದನ್ನು ಸ್ಟಡಿ ಮಾಡೋದ್ರಿಂದ ಯಾವ ರೀತಿ ಕ್ವಶನ್ಸ್ ಬರ್ತದೆ ಅನ್ನೋ ಸ್ವಲ್ಪ ಐಡಿಯಾ ಇತ್ತು ನನಗೆ. ಹಾಗೆ ಒಂದು ಡೈಲಿ 3 to 4 hours study ಮಾಡ್ತಿದ್ದೆ.
ಸ್ಟಡಿ.
ಎಕ್ಸಾಮ್ ಟೈಮ್ಸ್ ಅಲ್ಲೆಲ್ಲ ಸ್ವಲ್ಪ ಜಾಸ್ತಿ ಓದ್ತಿದ್ದೆ.
ಓಕೆ, ಸೊ ಟೀಚರ್ಸ್ ಯಾವ ರೀತಿ ಸಪೋರ್ಟ್ ಮಾಡ್ತಿದ್ರು ನಿಮ್ಮ ಈ ಒಂದು ಇಂಟ್ರೆಸ್ಟ್ಗೆ?
ಟೀಚರ್ಸ್ ತುಂಬಾನೇ ಸಪೋರ್ಟ್ ಮಾಡಿದ್ದಾರೆ ನನಗೆ. ಡೈಲಿ ರಿವಿಷನ್ ಕ್ಲಾಸಸ್, ಟೆಸ್ಟ್ ಎಲ್ಲ ನಡೆಸ್ತಿದ್ರು. ಹಾಗೆ ಪಬ್ಲಿಕ್ ಎಕ್ಸಾಮ್ನ ಇನ್ನು ಹೇಗೆ ಬರಿಬೇಕು, ಹ್ಯಾಂಡ್ ರೈಟಿಂಗ್ ಒಳ್ಳೇದು ಮೇಂಟೈನ್ ಮಾಡಬೇಕು ಅಂತೆಲ್ಲ ಹೇಳ್ತಿದ್ರು. ಯಾವುದೇ ಸಮಯದಲ್ಲಿ ನಾವು ಹೋಗಿ ಡೌಟ್ ಕೇಳಿದ್ರು ಅದನ್ನ ಕ್ಲಾರಿಫೈ ಮಾಡ್ತಿದ್ರು. ತುಂಬಾ ಸಪೋರ್ಟಿವ್ ಆಗಿದ್ರು. ಸ್ಟಡೀಸ್ ಜೊತೆಗೆ ಬೇರೆ ಹೀಗೆ ಎಕ್ಸ್ಟ್ರಾ ಕರಿಕ್ಯುಲರ್ ಆಕ್ಟಿವಿಟೀಸ್ ಅಲ್ಲೂ ತುಂಬಾ ಸಪೋರ್ಟ್ ಕೊಟ್ಟಿದ್ದಾರೆ ನನಗೆ.
ನೀವು ಸ್ಟಡೀಸ್ ಜೊತೆ ಎಕ್ಸ್ಟ್ರಾ ಕರಿಕ್ಯುಲರ್ಸ್ ಇದ್ರೆ ಯಾವ ಆಕ್ಟಿವಿಟೀಸ್ ಅಲ್ಲಿ?
ನಾನಿಲ್ಲಿ ಸ್ಕೂಲಲ್ಲಿ ಯಕ್ಷಗಾನ ಹೇಳ್ಕೊಡ್ತಿದ್ದೆ, ಅದರಲ್ಲಿ ಕಾಂಪೀಟ್ ಮಾಡ್ತಿದ್ದೆ, ಅಲ್ಲ ಸಾರಿ, ಪಾರ್ಟಿಸಿಪೇಟ್ ಮಾಡ್ತಿದ್ದೆ. ಹಾಗೆ ಎಸ್ಸೇ ಕಾಂಪಿಟೇಷನ್ ಅಲ್ಲಿ ಡಿಸ್ಟ್ರಿಕ್ಟ್ ಲೆವೆಲ್ ತನಕ ಹೋಗಿದ್ದೇನೆ. ಕೆಲವು ಡ್ರಾಯಿಂಗ್ ಕಾಂಪಿಟೇಷನ್ಸ್ ಅಲ್ಲೆಲ್ಲ ಇದ್ದೆ ನಾನು.
ಎಲ್ಲದಕ್ಕೂ ಟೀಚರ್ಸ್ ಎಲ್ಲ ಸಪೋರ್ಟ್ ಮಾಡ್ತಾ ಇದ್ರು?
ತುಂಬಾ ಸಪೋರ್ಟ್ ಮಾಡಿದ್ದಾರೆ ನನಗೆ.
ನಿಮಗೆ ಫ್ಯಾಮಿಲಿಯಿಂದ ಯಾವ ರೀತಿ ಸಪೋರ್ಟ್ ಇತ್ತು?
ಫ್ಯಾಮಿಲಿಯಲ್ಲೂ ಹಾಗೆ ತುಂಬಾ ಸಪೋರ್ಟ್ ಕೊಟ್ಟಿದ್ದಾರೆ ನನಗೆ. ಯಾವುದೇ ಟೈಮಲ್ಲೂ ನನಗೆ ಡಿಸಪಾಯಿಂಟ್ಮೆಂಟ್ ಆಗದ ಹಾಗೆ ತುಂಬಾ ಎನ್ಕರೇಜ್ ಮಾಡ್ತಿದ್ರು ನನ್ನನ್ನು. ಅಲ್ಲಿ ನನಗೆ ಕೆಲವುದು ಕಲಿಯುವುದಕ್ಕೆ ಐಡಿಯಾಸ್ ಆಗಿರ್ಬೋದು ಹಾಗೆಲ್ಲ ಕೊಡ್ತಿದ್ರು. ಅಪ್ಪ ಅಮ್ಮನ ಜೊತೆಗೆ ನನ್ನ ತಮ್ಮ ಕೂಡ ತುಂಬಾ ಸಪೋರ್ಟ್ ಮಾಡಿದ್ದಾನೆ ನನಗೆ.
ಸೊ ಪ್ರಗತಿಯಲ್ಲಿ ನಿಮಗೆ 12 ವರ್ಷದ ಒಂದು ಪ್ರಯಾಣ. ಸೊ ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಿ ಅಂದ್ರೆ, ಪ್ರಗತಿ ನಿಮ್ಮನ್ನೊಂದು ಒಳ್ಳೆ ವ್ಯಕ್ತಿತ್ವ ನಿಮ್ಮಲ್ಲಿ ಬೆಳಿಲಿಕ್ಕೆ ಅದು ಹೇಗೆ ಸಹಕಾರಿ ಆಯ್ತು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀರಿ?
ತುಂಬಾ ಹೆಲ್ಪ್ ಮಾಡಿದ್ದಾರೆ, ಸಪೋರ್ಟಿವ್ ಆಗಿದ್ರು, ತುಂಬಾ ಎನ್ಕರೇಜ್ ಮಾಡ್ತಿದ್ರು. ನನ್ನಲ್ಲಿ ಸ್ಟಾರ್ಟಿಂಗ್ ಅಲ್ಲಿ ನಾನು ಬರುವಾಗ ನನ್ನಲ್ಲಿ ಇಲ್ಲದ ಟ್ಯಾಲೆಂಟ್ ಅನ್ನ ಹೊರಗೆ ತೆಗಿಲಿಕ್ಕೆ ನೋಡಿದ್ದಾರೆ. ತುಂಬಾ ಹೆಲ್ಪ್ ಮಾಡಿದ್ದಾರೆ ನಾನು.
ಓಕೆ, ನಿಮ್ಮ ಮುಂದಿನ ಡ್ರೀಮ್ ಎಂತ, ಏನಾಗ್ಬೇಕು ಅಂತಿದ್ದೀರಿ?
PUC ಅಲ್ಲಿ ಕಾಮರ್ಸ್ ತಕೊಂಡು CA ಮಾಡ್ಬೇಕು, ಜೊತೆಗೆ IAS exam pass ಮಾಡ್ಬೇಕು.
ಓಕೆ, ಸೊ ಅದಕ್ಕೆ ಆಲ್ the best. So ನಿಮ್ಮನ್ನು ಒಂದು ಒಳ್ಳೆ ಅಂದ್ರೆ ನಿಮ್ಮ ಟ್ಯಾಲೆಂಟ್ಗೆ ಪ್ರೋತ್ಸಾಹ ಈ ಪ್ರಗತಿ ಸ್ಕೂಲಿಂದ ಖಂಡಿತವಾಗಿಯೂ ಸಿಕ್ಕಿದೆ. ನಿಮ್ಮ ಏನು ಡ್ರೀಮ್ಸ್ ಇದೆ ಅದು ಮುಂದೆ ಹಾಗೆ ಯಶಸ್ವಿ ಆಗ್ಲಿ, ನೆರವೇರ್ಲಿ ಅಂತ ಹೇಳೋದು ನಮ್ಮ ಆಶಯ.